ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕಾನ್ ಅನ್ನು.
ಒಬ್ಬ ವ್ಯಕ್ತಿ ರಾಯಚೂರಿನಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಾಗ ಒಬ್ಬ ವ್ಯಕ್ತಿಗೆ ಹೃದಯಘಾತ ಪ್ರಾಬ್ಲಮ್ ಇದೆ Hanumantha kote ಅವರು ಅಂತ ಹೇಳಿದಾಗ ಆ ಕುಟುಂಬಕ್ಕೆ ಒಂದು ತಿಂಗಳು ರೇಷನ್ ಕೊಟ್ಟು ಆತ್ಮಸ್ಥೈರ್ಯ ತುಂಬಿ.
ರೈಟ್ ಅಣ್ಣ.
ನಮಸ್ಕಾರ ಕರ್ನಾಟಕದ ಜನತೆಗೆ. ಈಗಾಗಲೇ ಎ ಕೆ ಜಾಗೀರ್ದಾರ್ ಗುರು ಅವರ ಆಶೀರ್ವಾದ ಪಡೆಯುವುದಕ್ಕಾಗಿ ನಾವು ಇವತ್ತು ನನ್ನ ಮದುವೆಯ ವಾರ್ಷಿಕ ಉತ್ಸವ, ಇದು ನನ್ನ ಮದುವೆಯ ದಿನ ಇದೆ. ಇವತ್ತು ಹನ್ನೆರಡು ವರ್ಷ ದಾಟಿ ಹದಿಮೂರನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀನಿ ನಾನು. ಹಾಗಾಗಿ ಮಾನ್ವಿ ತಾಲೂಕಿನ ಮತ್ತು ರಾಯಚೂರು ಜಿಲ್ಲೆಯ ಅನೇಕ ಹಳ್ಳಿಗಳಲ್ಲಿ ನಾನು ಆ, ನಾನು ರೇಷನ್ ಕಿಟ್ಗಳನ್ನು ವಿತರಣೆ ಮಾಡಿದ್ದೆ ನನ್ನ ಸಂಘಟನೆ ಕಡೆಯಿಂದ. ಇವತ್ತು ನನ್ನ ಮದುವೆ ದಿನ ಇದೆ, ಹನ್ನೆರಡು ದಾಟಿ ಹದಿಮೂರನೇ ವರ್ಷಕ್ಕೆ ಬಿಡ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಗು- ಎ ಕೆ ಗುರುಗಳಾಗಿರ್ತಕ್ಕಂಥ ಜಾಗೀರ್ದಾರ್ ಅವರ ಕೈಯಿಂದ ನಾನು ನಾನು ನಿರ್ಮಾಣದಲ್ಲಿರ್ತಕ್ಕಂಥ ನಮ್ಮ ಮಾದಿಗ ಸಮುದಾಯದ ವ್ಯಕ್ತಿಯಾಗಿರ್ತಕ್ಕಂಥ ಬಸವರಾಜ್ ಅವರು ಮೇಸನ್ ಕೆಲಸ ಮಾಡೋದಕ್ಕೆ ಹೋಗಿ ಗೋಡೆ ಮೇ ಮೇಲ್ಗಡೆಯಿಂದ ಸಾರ್ವ ಮೇಲಿಂದ ಬಿದ್ದು ನೆಡವು ಕಳ್ಕೊಂಡಿರ್ತಕ್ಕಂಥ ವ್ಯಕ್ತಿಗೆ ನಾವು ಕಿಟ್ಟು ಕೊಡೋದಕ್ಕೆ ಬಂದಿದ್ದೀವಿ. ನಿರ್ಮಾಣಿಯಲ್ಲಿ ಬಡವರಿಗೆ, ದೀನ ದಲಿತರಿಗೆ, ಹಿಂದುಳಿದ ವರ್ಗದವರಿಗೆ ಬ- ಇದು ಸೇವೆ ಮಾಡಿರ್ತಕ್ಕಂಥದ್ದು ಕುರುಡಿ ಗ್ರಾಮದಲ್ಲಿ. ಅಂಗವಿಕಲರಿವರು, ನಡೆಯೋಕ್ಕಾಗದೆ ಕಾಲಿಲ್ಲದ ಪರಿಸ್ಥಿತಿಯಲ್ಲಿ ಕಷ್ಟವನ್ನು ಅನುಸ್ ಅನುಭವಿಸ್ತಕ್ಕಂಥವರು. ಇದು ಕೊರೋನಾ ಸಂದರ್ಭದಲ್ಲಿ ಆ ಕುರುಡಿ ಗ್ರಾಮಕ್ಕೆ ಹೋಗಿ ಸಾಮಾಜಿಕ ಸೇವೆ ಸಲ್ಲಿಸಿದ್ದೇನೆ ಸ್ನೇಹಿತರೆ. ಇವರಿಗೆ ಕೆಲವರಿಗೆ ಕಣ್ಣು ಕಾಣೋದಿಲ್ಲ, ಕೆಲವರು ನಡೆಯೋಕ್ಕಾಗೋದಿಲ್ಲ, ಭಾಳಷ್ಟು ಸಂಕಷ್ಟದಲ್ಲಿದ್ದಾರೆ ಅಂತ ನನಗೆ ಕೆಲವರು ವಿಷಯ ತಿಳಿಸಿದಾಗ ಅವರ ಕುಟುಂಬಗಳಿಗೆ ಹೋಗಿ ಒಂದು ವಾರಕ್ಕೆ ಆಗುವಷ್ಟು ರೇಷನ್ ಕಿಟ್ಗಳನ್ನು ಕೊಟ್ಟು ಅವರಿಗೆ ಆತ್ಮಸ್ಥೈರ್ಯವನ್ನು ತುಂಬಿ ನಾನು ಸಾಮಾಜಿಕ ಸೇವೆ ಸಲ್ಲಿಸಿದ್ದೇನೆ ಸ್ನೇಹಿತರೆ. ನೋಡ್ಬೋದು ಯಾವ ರೀತಿ ಇದ್ದಾರೆ ನೋಡಿ ಅವರು. ನಾನು ಕುಲ, ಜಾತಿ, ಧರ್ಮ ಅನ್ನದೇ ಪಕ್ಷಪಾತವಿಲ್ಲದೆ ನಾವು ಇರುವುದು ಸ್ವಲ್ಪ ದಿನ, ಆ ಸ್ವಲ್ಪ ದಿನ ನಮಗಾಗಿ ಬದುಕೋದಕ್ಕಿಂತ ಇಂಥವರ ಸೇವೆಗಳನ್ನು ಮಾಡೋದ್ರ ಮೂಲಕ ನಾವು ನಮ್ಮ ಜೀವನವನ್ನು ಪಾಬಂದಿ ಮಾಡಿಕೊಳ್ಳಬೇಕು ಅನ್ನೋ ಒಂದು ದೃಷ್ಟಿ ಇಟ್ಟುಕೊಂಡು ಈ ಭೂಮಿ ಮೇಲೆ ಇರತಕ್ಕಂಥವ್ರು ನಾವು ಸ್ವಲ್ಪ ದಿನ ಅಂತ ಗೊತ್ತಿದ್ದರೂ ಮೂರ್ಖರಾಗಿ ವರ್ತಿಸದೆ ಒಳ್ಳೆಯವರಾಗಿ ಬದುಕೋಣ.
ನೀವು ಹೇಳಿ, ನಾನು ಏನಾದರೂ ಹೇಳಿ ಸರ್ ಬಗ್ಗೆ ಹೇಳಿ, ಏನಾದರೂ ವ್ಯಕ್ತಪಡಿಸಿ.
ಜೈ ಭೀಮ್.
ಹಾಂ.
ನಮಗೆ ಒಬ್ಬರು ಹಿಂಗೆ ರೀ, ನಾವು ಹುಡುಕಿಂತ ಹೋಗಿದ್ದೀವಿ ರೀ. ಮತ್ತು ಅವರು ನಂಬರ್ ಈ ನಂಬರ್ ಕೊಟ್ಟಾರೆ ರೀ ನಮ್ಗೆ. ಅವ್ರ ನಂಬರಿಂದ ಫೋನ್ ಮಾಡಿದ್ವಿ ರೀ ನಾವು. Hanumantha kote ಫೋನ್ ಮಾಡಿರಿ ನೀವು ಅಂತೇಳಿ ಕೊಟ್ಟಾರೆ ರೀ ಅವರು. ಹ್ಞೂ ರೀ ಅಂತ ಬಂದು ಫೋನ್ ಮಾಡಿದ್ನಿ ರೀ. ಅವ್ರು ನಮಗೆ ಒಂದಿನ ಬಂದು ಭೇಟಿ ಆದ್ರು ರೀ ಅವರು. ನಮ್ಮದು ನೋಡಿ ಕೇಳಿ ಅವರು, ನಾವು ಕೊಡ್ತೀವಮ್ಮ, ನೀವು ಏನು ನೀವು ಚಿಂತೆ ಮಾಡಕ್ಕೆ ಹೋಗಬ್ಯಾಡ್ರಿ, ನೀವು ಆಯಾಗಿರ್ರಿ ಅಂತೇಳಿ ನಮಗೆ ಸಂತೋಷದ ಒಂದು ಮಾತು ಹೇಳಿ ಹೋದ್ರು ರೀ. ಆಮೇಲೆ ಕಿಟ್ಟನ್ನು ಕೊಟ್ಟು ಹೋದ್ರು ರೀ ನಮಗೆ.
ನನಗೂ ಕೆಲವರು ಫೋನ್ ಮಾಡಿ ವಿಷಯ ತಿಳಿಸಿದಾಗ, ಅಣ್ಣ ಅಂಬರೀಶ್ವರ್ ಕ್ಯಾಂಪಿನಲ್ಲಿ ಒಬ್ಬ ವ್ಯಕ್ತಿಗೆ ಪಾರ್ಚೆ ಹೊಡೆದಿದೆ, ಬಂದು ಸ್ವಲ್ಪ ಚಿಕಿತ್ಸೆ ಪಡೆದುಕೊಂಡು ಬರೋಣ ಬಾ ಅಂತ ಕರೆದಾಗ ಆ ವ್ಯಕ್ತಿಯನ್ನು ಕರೆದುಕೊಂಡು ಹೋಗಿ ಆ ಒಂದು ಊರಿಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆ ಪಡಿಸಿಕೊಂಡು ಮತ್ತೆ ಪುನಃ ಅವ್ರ ಊರಿಗೆ ಬಿಟ್ಟಿದ್ದೇನೆ. ಜೈ ಭೀಮ್. ನೀರು ಕುಡಿ ಬರ್ರಿ ಅಮ್ಮ, ಬಾ ತಾಯಿ ಕುಡಿ ಬರಮ್ಮ. ಹಾಂ, ರೈಟ್, ಓಕೆ. ಅವೇ ವಿಡಿಯೋ ಮಾಡ್ದೆ. ಹಾಂ, ನಮಸ್ಕಾರ ಕರ್ನಾಟಕದ ಜನತೆಗೆ. ಈಗಾಗಲೇ ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ಟ್ರಸ್ಟ್ ಸಹಯೋಗದೊಂದಿಗೆ ಮತ್ತು ಆಟೋ ಚಾಲಕರ ಸಹಯೋಗದೊಂದಿಗೆ ಇಂದು ಮಾನ್ವೀಯ ಪಂಪ ಗಾರ್ಡನ್ ಹತ್ರ ಏನು ಬಡವರು, ಕೂಲಿ ಕಾರ್ಮಿಕರು, ಏನು ಆಫೀಸ್ ಕೆಲಸಕ್ಕೆ ಬರ್ತಕ್ಕಂಥ ಎಲ್ಲ ಬಡ ಬಡವರ್ಗದವರಿಗೆ ಕುಡಿಯ ನೀರು ಕುಡಿಸೋದ್ರ ಮೂಲಕ ಈ ಕಾರ್ಯಕ್ರಮವನ್ನು ಆಯೋಜಿಸ ಆಯೋಜಿಸಲಾಗಿದೆ. ಈ ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ತಾಯಿ ಮದರ್ ತೆರೇಸಾ ಮತ್ತು ಅನೇಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಬಸವಣ್ಣವರು, ಅನೇಕ ನಮ್ಮ ಟಿಪ್ಪು ಸುಲ್ತಾನ್ ಮತ್ತು ಅನೇಕ ಅನೇಕ ಮಹಾನ್ ಪುರುಷರಿವರ ಸಹಯೋಗದೊಂದಿಗೆ ಇಂದು ಮಾನ್ವಿಯಲ್ಲಿ ನಾವು ಕುಡಿಯುವ ನೀರನ್ನು ಆಯೋಗವನ್ನು ಆಯೋಜಿಸಿದ್ದೀವಿ. ತಾವೆಲ್ಲರೂ ಆಶೀರ್ವದಿಸಬೇಕು. ಇದೇ ಇದೇ ರೀತಿ ಮಾನವತೆ ದೃಷ್ಟಿಯಿಂದ ಒಳ್ಳೆ ಸೇವಾ ಕಾರ್ಯಕ್ರಮವನ್ನು ಮಾಡುತ್ತಾ ಮುಂದೆ ಸಾಗೋಣ ಅಂತ ಎಲ್ಲರಿಗೂ ಒಂದು ನಾಲ್ಕು ಮಾತುಗಳನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಭೀಮ್. ರಾಯಚೂರು ಗ್ರಾಮಾಂತರ ಇರುವ ಮಡಚಾಟಳ ಗ್ರಾಮದಲ್ಲಿ ಹೋಗಿ ಅಲ್ಲಿರ್ತಕ್ಕಂಥ ವಯಸ್ಸಾಗಿರ್ತಕ್ಕಂಥ ವಯೋವೃದ್ಧರಿಗೆ ಮತ್ತು ತಾಯಂದಿರಿಗೆ ಹೊಸ ಬಟ್ಟೆಗಳನ್ನು, ಅವರಿಗೆ ಸೀರೆ ಮತ್ತು ಲುಂಗಿ ಅಂಗಿಗಳನ್ನು ಕೊಟ್ಟು ಅವರಿಗೆ ಸಾಮಾಜಿಕ ಸೇವೆ ಸಲ್ಲಿಸಿದ್ದೇನೆ ಸ್ನೇಹಿತರೆ. ಈ ಒಂದು ರಾಯಚೂರು ಗ್ರಾಮಾಂತರ ಇರುವ ಮಡ್ಚಾಟಳ ಗ್ರಾಮದಲ್ಲಿ ಸುಮಾರು ಜನರಿಗೆ ನಾನೇನೀಗ ಐದು ನೂರು ಸೀರೆ, ಐದುನೂರು ಲುಂಗಿ, ಐದು ನೂರು ಅಂಗಿ ಈ ಜನರಿಗೇನು ಸೇವೆ ಮಾಡ್ಬೇಕು ಅಂದ್ಕೊಂಡಿದ್ದೆ, ಸೇವೆ ಮಾಡಿದ್ದೀನಿ. ಕ್ಲಿಯರ್ ಮಾಡು ಗೀತಾ, ಕೇಸ್ ಬರಲಿ, ಕೊಡ್ಲಿ ಕೊಡ್ಲಿ ಬರಲಿ. ಸ್ವಲ್ಪ ವಿಡಿಯೋ ಮಾಡಿಬಿಡು, ಒಂದು ನಿಮಿಷ
ವಿಡಿಯೋ ನಡ್ದಣ
ನಡೀತಾ
ಒಂದು ಹನ್ನೊಂದು, ಹನ್ನೆರಡು, ಹದಿಮೂರು, ಒಂದು ಹತ್ತು ಹದಿನೈದು ನಿಮಿಷ ಇರಲಿ. ಹದಿನೈದು ನಿಮಿಷ ಜಗ್ಗಿ ಹತ್ತೊಂದು ಒಂದು ಇಪ್ಪತ್ತು ಸೆಕೆಂಡ್ ಇರಲಿಲ್ಲ ಇಲ್ಲ ಐದು ನಿಮಿಷ.
ಬೇಡ, ಐದು ನಿಮಿಷ, ಒಂದು ನಿಮಿಷ ಇರಲಿ ಸಾಕು.
ಈ ಲೈವ್ ಬಿಡೋ ಮರ ಅಣ್ಣ ಮಾತಾಡ್ತಾನ ಒಂದ್ ಎರಡು ನೋಡಿ.
ಏ ಅಣ್ಣವ್ರದ್ದು ಇರಲಿ.
ಹಾಂ, ಮಾತಾಡ್ತಾನೆ. ಲೈವ್ ಬಿಡಮ್ಮ, ಸತ್ತ ಲೈವ್ ಬಿಡಂತ.
ಲೈವ್ ಬಿಡು. ಏ, ಇಲ್ಲ, ನಿನ್ಗೆ ಗೊತ್ತಾಗ್ಬೇಕು ಗೊತ್ತಾಗ್ಬೇಕು.
ರೆಕಾರ್ಡ್ ನೈಸ್ ನಡ್ದು.
ಯಾವುದಾದರೂ ಒಂದು ಸೇವಾ ಕಾರ್ಯಕ್ರಮವನ್ನು ಸರ್ವಧರ್ಮದಲ್ಲಿ ಅವರು ಮಾಡ್ತಕ್ಕಂಥ ಕಾರ್ಯಗಳನ್ನು ನೀವು ನೋಡಿರ್ಬೋದು. ಈ ಹಿಂದೆ ಆಂಬುಲೆನ್ಸ್ ಇಟ್ಟು ಸಾರ್ವಜನಿಕರನ್ನು ಸುಮಾರು ಆರಾರು ನೂರು ಕಿಲೋಮೀಟರ್ವರೆಗೆ ಸಾಗಿಸಿ ಅವರಿಗೆ ಚಿಕಿತ್ಸೆ ಪಡಿಸಿದಂಥ ಉದಾಹರಣೆಗಳು ನಾವು ಅವರನ್ನ ಫೇಸ್ಬುಕ್ಕಲ್ಲಿ ನೋಡ್ತೀವಿ. ಹಾಗೂ ಅದೇ ರೀತಿಯಾಗಿ ಅನೇಕ ಕಾರ್ಯಕ್ರಮಗಳು, ಈಗ ನೀರುಣಿಸೋದಾಯಿತು, ಕೋವಿಡ್ ಸಂದರ್ಭದಲ್ಲಿ ಇವರು ಸಾರ್ವಜನಿಕರಿಗೆ ಮಾಡಿದಂಥ ಒಂದು ಸೇವೆ ಆಯಿತು. ಕೋವಿಡ್ನಲ್ಲಿ ಎಲ್ಲರಿಗೂ ಆಸ್ಪತ್ರೆಗೆ ಕರ್ಕೊಂಡೋಗಿ ತಮ್ಮ ಸ್ವಂತ ವಾಹನದಲ್ಲಿ ಸ್ವಂತ ಆಂಬುಲೆನ್ಸ್ ಇಟ್ಟು ಮತ್ತು ಫುಡ್ ಡೆಲಿವರಿ ಮಾಡೋದರ ಮೂಲಕ ಸಹ ಕೋವಿಡ್ನಲ್ಲಿ ಇವರು ಅನೇಕ ಉತ್ತಮವಾದಂಥ ಕಾರ್ಯಕ್ರಮಗಳನ್ನು ಮಾಡಿರ್ತಾರೆ. ಹಾಗೂ ಅದೇ ರೀತಿಯಾಗಿ ಇವರು ಮಾನ್ವಿಯಲ್ಲಿ ಅನೇಕ ಬಡ ಬಗ್ಗರ ಬಗ್ಗೆ ಚಿಂತಿಸಿ ಹಾಗೂ ಹಳ್ಳಿಗಳಲ್ಲಿ ತಿರುಗಾಡಿ ಯಾರಿಗೂ ಬಟ್ಟೆ ಬರೆ ಇಲ್ಲದಿದ್ದರೂ ಅವರು ಬಟ್ಟೆ ವಿತರಿಸುವಂತಹ ಕಾರ್ಯಕ್ರಮಗಳನ್ನು ಸಹ ಮಾಡಿ ಅನೇಕ ಸಾಮಾಜಿಕ ಕಾರ್ಯಗಳನ್ನು ಕೈಗೊಂಡು ಇಂದಿನ ಒಂದು ದಿನಮಾನಗಳಲ್ಲಿ Hanumantha kote ಅಂದರೆ ಒಂದು ಬ್ರ್ಯಾಂಡ್ ಆಗಿ ಏನಾದರೂ ಸಾರ್ವದ ಸರ್ವಧರ್ಮದ ಸರ್ವರಿಗೂ ಒಂದು ಸೇವೆಯನ್ನು ನೀಡುವಂತಹ ಒಬ್ಬ ಉತ್ತಮ ವ್ಯಕ್ತಿಯಾಗಿ ಸಮಾಜದಲ್ಲಿ ರೂಪುಗೊಳ್ತಾ ಇದ್ದಾರೆ.
ಕೋಟೆ.
Hanumantha kote. ಹಾ.
ಹನುಮಂತ ಕೋಟಿಗಾಗಿ ಹೆಣ್ಮಕ್ಳಿಗೆ ಸೀರೆ ಧರ್ಮ ಮಾಡ್ಯಾನ, ಅನ್ನ ಚಿನ್ನ.
ಎಲ್ಲ ಎಲ್ಲೆಲ್ಲಿ ಇರ್ತಾರೆ ಬಡವರು ನೋಡಿ.
ಬಡವ್ರನ್ನ ನೋಡಿ ನೋಡಿ ಕೊಟ್ಟಾನ.
ಸೀರೆ, ಬಟ್ಟೆ, ಊಟ.
ಎಲ್ಲರಿಗೆ ಕೊಟ್ಟಾನ.
ಹಂಗೆ ಹಂಗೆ ಆತನು ಗಾಡ್ಯಾಗ ಉಚಿತವಾಗಿ ಕರ್ಕೊಂಡು ಹೋಗಿ ತೋರ್ಸನ್ ದವಾಖಾನಿಗೆ.
ಎಲ್ಲರಿಗೆ ಕೊಟ್ಟಾನ. ತೋರ್ಸ್ಕೊಂಡ್ ಬಂದಾನ.
ಹೇಳಮ್ಮ.
ಹೇಳಕತ್ತೀನ.
ನಮಸ್ಕಾರ ಕರ್ನಾಟಕದ ಜನತೆಗೆ, ನಾನು ನಿಮ್ಮ ಮನೆ ಮಗ ಸರ್ವಧರ್ಮ ಸಮಾಜ ಸೇವಕನಾಗಿರುವ Hanumantha kote. ಪೌರ ಕಾರ್ಮಿಕರ ದಿನಾಚರಣೆ ಅಂಗವಾಗಿ ಪೌರ ಕಾರ್ಮಿಕರುಗಳಿಗೆ ಎಲ್ಲರಿಗೂ ಪಾದವನ್ನು ತೊಳೆದು ಹೂವಿನ ಮಾಲೆ ಮೂಲಕ ಅವರಿಗೆ ಅಭಿನಂದನೆ ಸಲ್ಲಿಸಿ ಅವರಿಗೆ ವಿಶೇಷವಾಗಿ ಹೊಸ ಬಟ್ಟೆಯನ್ನು ಕೊಟ್ಟು ಇವತ್ತು ನಗರಗಳನ್ನು, ವಾರ್ಡ್ಗಳನ್ನು ಸ್ವಚ್ಛತೆ ಮಾಡ್ತಕ್ಕಂಥ ಪೌರ ಕಾರ್ಮಿಕರುಗಳಿಗೆ ನಾನು ಸಾಮಾಜಿಕ ಸೇವೆ ಸಲ್ಲಿಸಿದ್ದೀನಿ ಸ್ನೇಹಿತರೆ. ಯಾಕಂತೇಳು ಪೌರ ಕಾರ್ಮಿಕರ ಸೇವೆ ದೊಡ್ಡ ಸೇವೆ ಸ್ನೇಹಿತರೆ. ಅಂಥವರಿಗೆ ಸೇವೆ ಮಾಡೋದಕ್ಕೆ ನನಗೆ ಹೆಮ್ಮೆ ಅನಿಸಿದ್ದೆ ಸ್ನೇಹಿತರೆ. ನಮಸ್ಕಾರ, ಜೈ. ಸರ್ಕಾರಿ ಶಾಲೆ ಮಕ್ಕಳಿಗೆ ಒಂದನೇ ತರಗತಿಯಿಂದ ಐದನೇ ತರಗತಿ ಮಕ್ಕಳಿಗೆ ಪಾಠ್ಯ ಪುಸ್ತಕ, ಅಂಕ್ಲಿಪು, ನೋಟ್ಬುಕ್ಕು ಮತ್ತು ವಯಸ್ಸಾಗಿರ್ತಕ್ಕಂಥ ವಯೋವೃದ್ಧರಿಗೆ ಕೈಯಲ್ಲಿ ಹಿಡಿದುಕೊಳ್ಳುವ ಕೋಲುಗಳನ್ನು ಕೊಟ್ಟು ಸಾಮಾಜಿಕ ಸೇವೆ ಸಲ್ಲಿ. ಕರ್ನಾಟಕ ಸರ್ಕಾರ ಕಡ್ಡಾಯವಾಗಿ ಎಲ್ಲ ಶಾಲೆಗಳಲ್ಲಿ ಮತ್ತು ಎಲ್ಲ ಸರ್ಕಾರಿ ಇಲಾಖೆಗಳಲ್ಲಿ ಸಂವಿಧಾನ ಪೀಠಿಕೆ ಓದಬೇಕು ಅಂತ ಆದೇಶ ಹೊರಡಿಸಿದಾಗ ಮಾನ್ವೀಯ ತಾಲೂಕು ಆಡಳಿತ ಸ್ಟೇಡಿಯಮಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಾರೆ. ಆ ಕಾರ್ಯಕ್ರಮದಲ್ಲಿ ನಾನು ಸರ್ವಧರ್ಮ ಸಮಾಜ ಸೇವಕನಾಗಿರುವ Hanumantha kote ಭಾಗವಹಿಸಿ ಅಲ್ಲಿರ್ತಕ್ಕಂಥ ಒಂದನೇ ತರಗತಿಯಿಂದ ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಪಾಠ್ಯ ಪುಸ್ತಕ, ಅಂಕ್ಲಿಪ್ಪು, ನೋಟ್ಬುಕ್ಕು ಕೊಟ್ಟು, ವಿದ್ಯಾರ್ಥಿಗಳೇ, ನೀವು ತಂದೆ ತಾಯಿಗಳಿಗೆ ಒಳ್ಳೆ ಕೀರ್ತಿತರ ಮಕ್ಕಳಾಗಿ ಬದುಕಿ ಭವಿಷ್ಯತ್ತಿನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಮೂಲಕ ನೀವೆಲ್ಲರೂ ಒಳ್ಳೆಯ ಶಿಕ್ಷಣವಂತರಾಗಿ, ಪ್ರಜ್ಞಾವಂತರಾಗಿ, ಒಳ್ಳೆಯ ನಾಗರಿಕರಾಗಿ ಬದುಕಿ ಸಮಾಜದಲ್ಲಿ ಒಂದು ಎಲ್ಲರೂ ನಿಮ್ಮನ್ನು ಕಣ್ಣೆತ್ತಿ ನೋಡುವಂಥ ರೀತಿಯಲ್ಲಿ ನೀವು ಜೀವನವನ್ನು ಸಾಗಿಸಬೇಕೆಂದ ನಾನು ಅವರಿಗೆ ಸಾಮಾಜಿಕ ಸೇವೆ ಸಲ್ಲಿಸಿದ್ದೇನೆ ಸ್ನೇಹಿತರೆ. ಅನೇಕ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಮಾಜ ಸೇವೆ ಮಾಡ್ಬೇಕಂದ್ರೆ ನಿಮ್ಮೆಲ್ಲ ಸಹಕಾರ ಇರಲಿ. ಜೈ ಭೀಮ್.
ಬೇಸಿಗೆ ಕಾಲ ಆರಂಭಿಸಿದ್ದು ಮಾನ್ವಿಯಲ್ಲಿ ಸಮಾಜ ಸೇವಕ Hanumantha koteಯವರು ಕುಡಿಯುವ ನೀರಿನ ಅರವಟ್ಟಿಗೆ ಪ್ರಾರಂಭಿಸಿರುವುದು ಶ್ಲಾಘನೀಯ ಅಂತ ಮಾನ್ವಿ ಪುರಸಭೆಯ ಮಾಜಿ ಅಧ್ಯಕ್ಷ ನಜೀರುದ್ದೀನ್ ಖಾದ್ರಿ ತಿಳಿಸಿದ್ದಾರೆ.
ಪ್ರಸ್ತುತ ದಿನಮಾನದಲ್ಲಿ ಉಳ್ಳವರು ಹಾಗೂ ಶ್ರೀಮಂತರು ಸಾಮಾಜಿಕ ಕಾರ್ಯ ಮಾಡುವಲ್ಲಿ ಹಿಂದೇಟು ಹಾಕ್ತಾರೆ. ಅಂಥದ್ರಲ್ಲಿ ಸಮಾಜ ಸೇವಕ Hanumantha koteಯವರು ಬಡವರಿಗೆ ಅನುಕೂಲವಾಗಲಿ ಅಂತ ಕುಡಿಯುವ ನೀರಿಗೆ ಅರವಟ್ಟಿಗೆ ಪ್ರಾರಂಭಿಸಿರುವುದು ಮೆಚ್ಚುವಂಥದ್ದು. Hanumantha koteಯವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಾಮಾಜಿಕ ಸೇವೆ ಮಾಡುವ ಮೂಲಕ ಬಡವರ ಬಗ್ಗೆ ಕಾಳಜಿ ಇರಲಿ ಅಂತ ಬಯಸಿದ್ರು.
ತೆಗೆದಾ? ತೆಗಿ.
ಸ್ವಲ್ಪ ಅಂಬರೀಷ
ಹ್ಮ್. ಕಟ್ ಆಗ್ಬಿಡ್ತಾವ.
ಲೈನ್ ನಿಂದ್ರು. ಹಾ, ನಿಂದ್ರು ಇಲ್ಲಿ. ಸ್ವಲ್ಪ ನಿಂದ್ರು, ಹಂಗೆ ನಿಂದ್ರು, ಲೈನ್ ನಿಂದ್ರು. ಹಾ, ಹೋಗಿ ಬರ್ರಿ. ಬಾ, ನಿಂದ್ರು. ಬಾ, ಒಂದ್ ಎರಡು ನಿಮಿಷ.
ಹಿಂಗ್ ಬಂದು ಹಿಂಗ್ ಹೋಗ್ಬಿಡ್ತದೆ, ನಾಲ್ಕು ಜನ ಬರ್ತಾರೆ ಅಷ್ಟೇ.
ಅದೇ ನಾನು ಮಾತಾಡಿ ಕೇಳ್ತೀನಿ. ಹಂಗೆ ವಿಡಿಯೋ ನಮಸ್ಕಾರ. ಈಗಾಗಲೇ ನಮ್ಮ ಮಾನ್ವಿ ತಾಲೂಕಿನಲ್ಲಿ ನಮ್ಮ ವಿಮುಕ್ತಿ ಚಾರಿಟೇಬಲ್ ಟ್ರಸ್ಟ್ ಆಗಿರ್ತಕ್ಕಂಥ ಸಂಪಾದಕರು ಮತ್ತು ಅಧ್ಯಕ್ಷರಾಗಿರ್ತಕ್ಕಂಥ ಪಾದರಿಗೆ ನಮಸ್ಕರಿಸುತ್ತಾ ಮತ್ತು ನಮ್ಮ ಮಾನವೀಯ ಏಜಾಜ್ ಗುರುಗಳಾಗಿರ್ತಕ್ಕಂಥ ನಜರುದ್ದೀನ್ ಗುರು ಸಾರಿ ನಜರುದ್ದೀನ್ ಗುರುಗಳಾಗಿರ್ತಕ್ಕಂಥ ಅವರು ಆಶೀರ್ವಾದ ಮೂಲಕ ಮತ್ತು ನಮ್ಮ ಪುರಸಭೆ ಅಧ್ಯಕ್ಷರಾಗಿರ್ತಕ್ಕಂಥ ಸಬ್ಜಲಿ ಶಾಖಾ ಅವರ ಆಶೀರ್ವಾದ ಮೂಲಕ ಮತ್ತು ಅದೇ ರೀತಿ ನಮ್ಮ ಗುರುಗಳ ಒಂದೆರಡು ಅನಿಸಿಕೆನ ವ್ಯಕ್ತಪಡಿಸ್ತಾರ. ತಾವೆಲ್ಲರೂ ವೀಕ್ಷಿಸ್ತೀನಿ ಸ್ನೇಹಿತರೆ.
ಇವತ್ತಿನ ದಿನ ಕಾಂಪ್ಲೆಕ್ಸ್ನಲ್ಲಿ ನಮ್ಮ ಆತ್ಮೀಯ ಶಿಷ್ಯರಾದ ಹನುಮಂತಪ್ಪ ಕೋಟೆಯವರು ಸಾರ್ವಜನಿಕರಿಗೆ ಕುಡಿಯುವ ನೀರು ಮತ್ತು ಮಜ್ಜಿಗೆ ಈ ಒಂದು ಕಾರ್ಯಕ್ರಮವನ್ನು ನಮಗೆ ಕರೆದಿದ್ದಾರೆ. ಇಂತಹ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ ಹನುಮಂತಪ್ಪ ಕೋಟೆಯವರು. ಬಡವರಿಗೆ ಬಟ್ಟೆಗಳನ್ನು ಹಂಚಿದ್ದಾರೆ. ಸೋನಾಪುರ ಪೇಟೆ, ಆದಾಪುರ ಪೇಟೆ, ನೀರ್ಮಾನ್ವಿ ಅನೇಕ ಜಾಗದಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದಾರೆ. ಇವರಲ್ಲಿ ಯಾವುದು ಜಾತಿ ಭೇದ ಭಾವ ಯಾವುದೇ ಇಲ್ಲ, ಸರ್ವರಿಗೆ ಸರ್ವರ ಸೇವೆ. ಇಂತಹ ಒಂದು ಮನೋಭಾವನೆಯನ್ನು ಪ್ರತಿಯೊಬ್ಬರಲ್ಲಿ ಬರಬೇಕು. ಯಾಕಂದ್ರೆ ಸೇವೆ ಮಾಡೋರು ಬಹಳಷ್ಟು ಜನ ಇಲ್ಲ, ಶ್ರೀಮಂತರು ಇರಬಹುದು, ದಿನನಿತ್ಯ ಕೋಟಿಗಟ್ಟಲೆ ಕಳಿಸೋ ಜನ ಇದ್ದಾರೆ. ಆದ್ರೆ ಸೇವೆ ಮಾಡೋರೇ ಶ್ರೀಮಂತರು. ಇಂತಹ ವ್ಯಕ್ತಿಗಳಿಗೆ ನಾವು ಗೌರವಿಸುತ್ತಾ ಇವತ್ತಿನ ದಿನ ಎಲ್ಲಾ ಜನರು ಬರಬೇಕಂದ್ರೆ ಒಂದೇ ಕರೆ ಮೇಲೆ ಇದು ಅವರ ಸೇವೆ ನೋಡಿ ಮೆಚ್ಚಿ ನಾವೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೇವೆ. ಇವರಿಗೆ ಮತ್ತು ಇವರ ಮಕ್ಕಳಿಗೆ, ಇವರ ಕುಟುಂಬಕ್ಕೆ ಸದಾ ಆರೋಗ್ಯ ಕೊಡಲಿ, ಮತ್ತೆ ಇವರಿಗೆ ಆರೋಗ್ಯ ಕೊಟ್ಟು ಇವ ಇಂತಹ ಒಂದು ವ್ಯಕ್ತಿತ್ವವನ್ನು ಇನ್ನೂ ಬೆಳೆಯಲಿ. ಇವರಿಗೆ ಇಂತಹ ಒಂದು ಜನ ಬೆಳೆದಂಗೆಲ್ಲ ನಾವು ಮಾನವಿಯಲ್ಲಿ ಅನೇಕ ಕೆಲಸಗಳನ್ನು ಮಾಡಬಹುದು. ಇಂತಹ ಇಂತಹ ಕೆಲಸಗಳು ಮಾಡಿದ್ರೆ ದೇವರು ಎಲ್ಲರಿಗೂ ಆರೋಗ್ಯ ಕೊಡುತ್ತಾನೆ ಎಂದು ಹೇಳುತ್ತಾ ನನ್ನ ನಾಲ್ಕು ಮಾತುಗಳಿಗೆ ವಿರಾಮವನ್ನು ಕೊಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸರ, ಈ ತರ ಕೆಲಸ ಮಾಡ್ತೀನಿ, ನಿಮ್ ಸಹಾಯ ಸಹಕಾರ ಬೇಕು ಅಂದ್ರೆ ಅವರು ನಿಸ್ವಾರ್ಥವಿಲ್ಲದ ನನ್ನ ಸಾಮಾಜಿಕ ಸೇವೆಗೆ ಅವ್ರದೇ ಆದಂತ ಒಂದು ಕಾಣದ ಕೈಯಿಂದ ಸಹಾಯ ಸಹಕಾರ ಇದೆ. ಹಾಗಾಗಿ ಬಾಬುಲ್ ಸೌಕರ್ಯ ಒಂದೆರಡು ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾರೆ. ಆತ್ಮೀಯ ಸ್ನೇಹಿತರೆ, ವೀಕ್ಷಿಸಿ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಪರಮ ದಯಾಮಯನು ಕರುಣಾನಿಧಿಯಾದ ಅಲ್ಲಾನ ನಾಮದಿಂದ. ಆತ್ಮೀಯ ಸ್ನೇಹಿತರೆ, ನಿಮ್ಗೆಲ್ಲ ತಿಳಿದಿರುವಂತೆ Hanumantha kote ಈಗ ಒಂದು ಹೆಸರಾಗಿ ಉಳಿದಿಲ್ಲ, ಅದೊಂದು ಬ್ರ್ಯಾಂಡ್ ಆಗಿಬಿಟ್ಟದು. Hanumantha kote ಅಂದ್ರೆ ಯಾರಿಗ್ ಗೊತ್ತಿರಲಿಲ್ಲ, ಇಡೀ ತಾಲೂಕಿನಿಂದ ಹಿಡಿದು ಡಿಸ್ಟಿಕ್ನಾಗ ಸ್ಟೇಟ್ ವರೆಗೆ Hanumantha kote ಅಂದ್ರೆ ಎಲ್ಲರಿಗೂ ಗೊತ್ತಾಗ್ಬಿಟ್ಟದ. ಅಂತ ಪರಿ ಅವರು ಹಮ್ಮಿಕೊಳ್ತಕ್ಕಂಥ ಸಾಮಾಜಿಕ ಕಾರ್ಯಗಳು ಯಾವುದೇ ಬೆಡ್ಶೀಟ್ ವಿತರಣೆಯಿಂದ ಹಿಡಿದು ಹಾಸ್ಪಿಟಲ್ಗೆ ಆಂಬುಲೆನ್ಸ್ನಲ್ಲಿ ಕರ್ಕೊಂಡು ಹೋಗೋದ್ರಿಂದ ಹಿಡಿದು ಮತ್ತೆ ಸಕಾಲದಲ್ಲಿ ಅವ್ರ ಕಿಟ್ ಹಂಚಿಕೆ, ಅದನ್ನ ಕಿರಾಣಿಯನ್ನ ಜನರಿಗೆ ಹಂಚೋದ್ರಿಂದ ಪ್ರತಿಯೊಂದು ಕ್ಷೇತ್ರದಲ್ಲಿ ಬಡವರು ಬಗ್ಗರು ಏನಾದರೂ ಹಸಿವಿನಿಂದ ನರಳುತ್ತಿದ್ರೆ ಅವ್ರು ಸ್ವಂತ ತಮ್ಮ ಕೈಯಾರೆ ಊಟ ಬಡಿಸಿ ಇಂಥ ಒಂದು ಸಮಾಜ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇಂಥ ಒಂದು Hanumantha koteಯ ಒಂದು ಪರಿಚಯ ಹೇಳಿಕೊಡೋದು ಇಂದಿನ ಒಂದು ಇದರಲ್ಲಿ ಅವಶ್ಯಕತೆ ಇರುವುದಿಲ್ಲ. ಅಂತ ಒಂದು Hanumantha kote ಈ ಒಂದು ನೀರಿನ ಅರವಟಿಗೆಯನ್ನ ಸಾರ್ವಜನಿಕರಿಗಾಗಿ ಪಂಪ ಶಾಪಿಂಗ್ ಕಾಂಪ್ಲೆಕ್ಸ್ನಲ್ಲಿ ಉದ್ಘಾಟಿಸುತ್ತಿರುವುದು ತುಂಬಾ ಹೆಮ್ಮೆಯ ವಿಷಯ. ಈ ಒಂದು ಅವರ ಸಾಮಾಜಿಕ ಕಳಕಳಿಯು ಇನ್ನೂ ಅನೇಕ ರೀತಿಯಲ್ಲಿ ಮುಂದುವರಿಯಲಿ ಮತ್ತು ಆ ಅಲ್ಲಾಹನು ಇಂತಹ ಅನೇಕ ಕಾರ್ಯಗಳನ್ನು ಮಾಡಲು Hanumantha koteಯವರಿಗೆ ಶಕ್ತಿಯನ್ನು ನೀಡಲಿ ಎಂದು ಪ್ರಾರ್ಥಿಸುತ್ತಾ ನನ್ನ ಎರಡು ಮಾತುಗಳನ್ನು.
ಹೆಚ್ಚು ಸಹಾಯ ಸಹಕಾರ ಇದೆ. ಯಾಕೆ ಈ ಮಾತು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಎಲ್ಲರೂ ಬಣ್ಣದ ಮಾತಾಡ್ತಾರೆ, ಬಟ್ ಕಾರ್ಯ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಸಹಾಯ ಮಾಡೋದು ಅದು ದೊಡ್ಡ ಗುಣ. ಯಾಕಂತೇಳು ಎಷ್ಟೋ ಜನ ಕೋಟಿಗಟ್ಟಲೆ, ನಮ್ಮ ಗುರುಗಳು ಹೇಳಿದಾಗ ಎಷ್ಟೋ ಜನ ಕೋಟಿಗಟ್ಟಲೆ ಆಸ್ತಿಯನ್ನು ಸಂಪಾದಿಸಿವಿ, ಬಟ್ ಏನ್ ಹಿಂದೆ ಕಟ್ಕೊಂಡು ಹೋಗ್ತೀವಿ? ಇಂಥ ಸಾಮಾಜಿಕ ಸೇವೆ ಸಲ್ಲಿಸ್ತೀನಿ ಅಂತ ಒಂದು ಮಾತು ಅವ್ರಿಗೆ ಕಿವಿಯಾಗ ಹೇಳಿದಾಗ ಅವ್ರದೇ ಆದಂತ ಒಂದು ನಿಸ್ವಾರ್ಥದಿಂದ ಸಹಾಯ ಸಹಕಾರ ಮಾಡ್ತಾರ. ಬಟ್ ಅವ್ರಿಗೆ ಯಾವಾಗ್ಲೂ ನಾನು ಬ್ಯಾತಾಳ ಕರೆದಂಗೆ ಕಾಡ್ತಾ ಇರ್ತೀನಿ. ಯಾವುದೋ ಒಂದೊಂದು ಸಾಮಾಜಿಕ ಸೇವೆ ಮಾಡುವಾಗ ಬೇಕು ಸಹಕಾರ ಬೇಕು ಸಹಕಾರ ಅಂತ ಗಲೆ ಬಿದ್ದು ಗಲೆ ಬಿದ್ದು ಅವ್ರ ಹತ್ರ ನಾನು ಸಾಮಾಜಿಕ ಸೇವೆಗೆ ಅವ್ರನ್ನ ತಗೊಂಡೇ ತಗೊಂಡು ನಾನು ಸಾ ಕೆಲಸಗಳು ಮುಂದುವರಿಸ್ತಾ ಇದ್ದೀನಿ. ಆಗ ನಮ್ಮ ಸಬ್ಜಲಿ ಸೌಕರ್ಯ ಒಂದು ಎರಡು ಮಾತಾಡ್ಬೇಕು.
ನೀರಿಂದ ಅರವಟ್ಟಿಗೆ ಪಂಪ ಹೌಸಿಂಗ್ ಕಾಂಪ್ಲೆಕ್ಸ್ ಹತ್ರ Hanumantha koteಯವರು ಇವಾಗ ಇಡ್ತೀನಿ ಅಂತೇಳಿ ಒಂದು ವಾರದಿಂದ ಹೇಳಕತ್ತಿದ್ರು. ಆಯ್ತು, ಒಳ್ಳೆ ಕೆಲಸಪ್ಪ ಅಂದ್ರು. ಇವತ್ತೇನೋ ಮಜ್ಜಿಗೆ ಅಂತೇಳಿ ಇದು ಮಾಡ್ಯಾರ, ಒಳ್ಳೆ ಕಾರ್ಯಕ್ರಮ ಅದು. ಎಲ್ಲಾರು ಮಾಡೋದಾಗಿಲ್ಲ, ದುಡ್ಡು ಎಲ್ಲರ ತಲೆ ಇರ್ತದೆ. ಕೆಲಸ ಬಿಟ್ಟು ಮಾಡ್ಬೇಕಂದ್ರೆ ಎಲ್ಲರಿಗೂ ಮನ್ಸಿರ್ಬೇಕು. ಒಳ್ಳೆ ಕಾರ್ಯಕ್ರಮ ಮಾಡ್ತಾರೆ. ನಾವು ಯಾವತ್ತೇ ಆಗಲಿ ಅವರಿಗೆ ಸಪೋರ್ಟ್ ಮಾಡ್ಕೊಂತ ಜೊತೆಗಿರ್ತೀವಿ ಅಂತ.
ಬಹಳ ಕೆಟ್ಟ ಕೆಲಸ. ಆದ್ದರಿಂದ ಬರೇ ರೊಕ್ಕ ಇದ್ರೆ ಇದು ಉಪಯೋಗ ಬರಂಗಿಲ್ಲ, ಮನಸ್ಸಿರ್ಬೇಕು. ಮನಸ್ಸಿಂದ ಎಲ್ಲ ಮಾಡಿದ್ರೆ ಎಲ್ಲ ಕೆಲಸ ಆಗ್ತಾವ. ಒಬ್ರು ಕೆಲಸ ಮಾಡೋರು ಮುಂದೆ, ಆದ್ರೆ ಹಿಂದೆ ನಾವು ಸಹಾಯ ಮಾಡೋದು ನಮ್ದು ಕೂಡ ಕರ್ತವ್ಯ ಇರ್ತದೆ. ನಾವು ಕೂಡ ಸಹಾಯ ಮಾಡಬೇಕು ಹಿಂದೆ. ಬರೀ ಇಲ್ಲ ಬೈ ಓಪನಿಂಗ್ ಆಯ್ತು ನಾವು ಹೋಗಿ ತಮ್ಮ ತಮ್ಮ ಹೋಗಿ ಬಂದ್ಬಿಟ್ರೆ ಯಾವಾಗಲೂ ಇಲ್ಲೇ ನೀರ್ ಕುಡಿಯೋದು, ನೀರ್ ಆಯ್ತು ಇಲ್ಲ ಒಳಗ ಅವೆಲ್ಲ ನಾವು ಇಲ್ಲೇ ಇರೋರು ನೋಡ್ಬೇಕು. ಅಂದ್ರೆ ಅದಕ್ಕೆ ಅದು ಅಂತಾರೆ. ಇಲ್ಲ ಅಂದ್ರೆ ಹ್ಞೂ ರೈಟ್ ಓಪನಿಂಗ್ ಆಯ್ತು ಅದು ಆಯ್ತು, ಅದು ಅಂದ್ರೆ ಏನು ಉಪಯೋಗ ಇಲ್ಲ. ನಮ್ಗೆ ಇಷ್ಟು ಮಾತಾಡಕ್ಕೆ ಯಾರು ಮಿನಿಟ್ ಅವಕಾಶ ಕೊಟ್ಟಾರ ಅಂತ. ಜೈ ಹಿಂದ್.
ಅವ್ರು ಕೊಡ್ತಾರೆ ತಡಿ, ಕೊಡೋದು.
ಸ್ವಲ್ಪ ಹಿಂದಕ್ಕೆ ಅಷ್ಟೇ ಅಷ್ಟೇ ಹಿಡ್ಕೊಳ್ರಿ, ಒಂದ್ ನಿಮಿಷ ಒಂದ್ ನಿಮಿಷ ಹಿಡ್ಕೊಳ್ರಿ. ಅಲ್ಲ, ಅವ್ರ ಕೈಯಾಗ ಕೊಟ್ಟು ಹಿಡ್ಕೊಳ್ರಿ, ಅವ್ರ ಕೈ ಹಿಡ್.